ಬೆಳ್ಳಂ ಬೆಳಗ್ಗೆ ಆರ್ಸಿಬಿ ತಂಡದಲ್ಲಿ ದೊಡ್ಡ ಬದಲಾವಣೆ. ಡೆಲ್ಲಿ ವಿರುದ್ಧ ಆರ್ಸಿಬಿ ಹೊಸ ಪ್ಲೇಯಿಂಗ್ ಲೆವೆನ್ ಹೇಗಿದೆ, ಈ ತಂಡ ಆಡುತ್ತೆ ಅಂತಲೇ ಹೇಳ್ಬೋದು. ಒಂದು ಬದಲಾವಣೆ ಆಗಲೇಬೇಕು ಗುರು. ಇಂಪ್ಯಾಕ್ಟ್ ಪ್ಲೇಯರ್ ಅನ್ನಲ್ಲ, ಇಂಪ್ಯಾಕ್ಟ್ ಪ್ಲೇಯರ್ ದೇವದತ್ ಪಡಿಕಲ್ ಅಥವಾ ಸುಯಶ್ ಶರ್ಮಾ ಅಂತ ನಿಮಗೆ ಗೊತ್ತು. ನಮ್ಮ ತಂಡದ ಎಲ್ಲ ಪ್ಲೇಯರ್ಸು ಕೂಡ ಎಂಟ್ರಿ ಕೊಟ್ಟಿದ್ದಾರೆ ಡೆಲ್ಲಿಗೆ, ಡೆಲ್ಲಿ ವಿರುದ್ಧ ಆಡೋದಕ್ಕೆ. ನಮ್ಮ ಪ್ಲೇಯಿಂಗ್ ಲೆವೆನ್ನಲ್ಲಿ ಬದಲಾವಣೆ ಏನಪ್ಪ ಅಂದರೆ, ರೋಮಿಯೋ ಶೆಪರ್ಡ್ ಜಾಗದಲ್ಲಿ ಜೇಕಬ್ಸ್ ಬೆತಲ್ ಅವರು ಬರಬೇಕು. ರೋಮಿಯೋ ಶೆಪರ್ಡ್ ಅವರಿಗೆ ಬ್ಯಾಟಿಂಗು ಕೂಡ ಸಿಗ್ತಿಲ್ಲ, ಬೌಲಿಂಗು ಒಂದು ಓವರ್ ಮಾಡ್ತಾರೆ. ಜೇಕಬ್ಸ್ ಬೆತಲು ಬೌಲಿಂಗು ಬ್ಯಾಟಿಂಗ್ ಎರಡೂ ಕೂಡ ಮಾಡ್ತಾರೆ. ಜೊತೆಗೆ ಸ್ಪಿನ್ ಅಟ್ಯಾಕು ಜೇಕಬ್ಸ್ ಬೆತಲ್ದು ಚೆನ್ನಾಗಿದೆ. Jacobs Bethell in place of Romario Shepherd ಸಾಕತ್ತಾಗಿರುತ್ತೆ ಗುರು. ರಜತ್ ಪಾಟಿದಾರ್ ಆದಮೇಲೆ ಜೇಕಬ್ ಬೆತಲ್ ಬಂದರೆ ಇನ್ನೂ ನಮ್ಮ ತಂಡ ಬಲಿಷ್ಠ ತಂಡವಾಗಿರುತ್ತೆ. ಜೇಕಬ್ ಬೆತಲ್ ಒಳ್ಳೆ ಫೀಲ್ಡರು ಕೂಡ. ರೋಮಿಯೋ ಶೆಪರ್ಡ್ನ ನಮ್ಮ ಆರ್ ಸಿ ಬಿ ತಂಡ ಒಂದು ಓವರು, ಎರಡು ಓವರ್ ಅಲ್ಲ, ಒಂದು ಓವರ್ ಬೌಲಿಂಗ್ ಮಾಡೋದಕ್ಕೆ ಯೂಸ್ ಮಾಡ್ತಾ ಇದ್ದಾರೆ. ಅದು ನನ್ನ ಪ್ರಕಾರ ಬೇಡ. ಬ್ಯಾಟಿಂಗು ಕೂಡ ಕೆಳಗಡೆ ಆಡ್ತಾ ಇದ್ದಾರೆ ತುಂಬ. ಅದಕ್ಕೆ ಬೆಸ್ಟು ಜೇಕಬ್ ಬೆತಲ್ನ ತಂದುಬಿಟ್ರೆ ಸಾಕಾಗಿರುತ್ತೆ. ಲಿವಿಂಗ್ಸ್ಟನ್ ಬೇಕಾಗೇ ಇಲ್ಲ ಗುರು. ಇದು ಆರ್ ಸಿ ಬಿ ತಂಡದ ಪ್ಲೇಯಿಂಗ್ ಲೆವೆನಲ್ಲಿ ಬದಲಾವಣೆ ಆಗುವ ಸಾಧ್ಯತೆಗಳು ತುಂಬ ಹೆಚ್ಚಾಗಿರೋದು. ಡೆಲ್ಲಿ ವಿರುದ್ಧ ಆರ್ ಸಿ ಬಿ ತಂಡ ಹೆಂಗೆ ರಿವೆಂಜ್ ತೊಗೊತಾರೆ? K L Rahul last time Kantara celebration ಮಾಡಿದರು. ಈ ಸಲ Virat Kohli K G F celebration ಮಾಡ್ತಾರೆ. ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ. ನೀವು ಆರ್ ಸಿ ಬಿ ಅಭಿಮಾನಿ ಆದರೆ ಮಾತ್ರ.